2004ರಲ್ಲಿ ಡಿಲಿಮಿಟೇಷನ್ ಕಮಿಷನರು ಕ್ಷೇತ್ರ ಮರುವಿಂಗಡಣೆ ಮಾಡ್ತಂಥ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಳಗೊಂಡಿತ್ತು ನಮ್ಮ ಸೋಲೂರು ಹೋಬಳಿನೂ ಕೂಡ.
ಹ್ಮ್
ಆ ಸಂದರ್ಭದಲ್ಲಿ 2004ರಲ್ಲಿ ಡಿಲಿಮಿಟೇಷನ್ ಮಾಡಬೇಕಾದ್ರೆ ಮುಂಚೆ ಯಾವ ರೀತಿ ಇತ್ತೋ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ soluru ಹೋಬಳಿಯನ್ನು ಸೇರಿಸಿ ವಿಧಾನಸಭಾ ಕ್ಷೇತ್ರವನ್ನು ಪುನರ್ವಿಂಗಡಣೆ ಮಾಡಬೇಕಾದ್ರೆ ಅದಕ್ಕೆ ಉಳ್ಕೋತು. ಅದಾದ ನಂತರ 2006, 7, 8ರಲ್ಲಿ ಡಿಲಿಮಿಟೇಷನ್ ಆದಂಥ ಅಷ್ಟೊತ್ತಿಗೆ ಡಿಲಿಮಿಟೇಷನ್ ಆಗೋಗಿತ್ತು.
ಹ್ಮ್
ಆಗ ರಾಮನಗರ ಜಿಲ್ಲೆ ಅಂತ ಹೇಳಿ ಘೋಷಣೆ ಆಗೋಯಿತು.
ಹ್ಮ್
ಸೋಲೂರು ಹೋಬಳಿ ಮಾಗಡಿ ತಾಲೂಕಿನ ಭಾಗ ಆಗಿರೋದ್ರಿಂದ ಸೋಲೂರು ಹೋಬಳಿ ಸಾಮಾನ್ಯವಾಗಿ ರಾಮನಗರ ಜಿಲ್ಲೆಗೆ ಒಳಪಡ್ತು. ಅದಾದ ಮೇಲೆ ನಮಗೆ ಸಮಸ್ಯೆಗಳು ಸೋಲೂರು ಹೋಬಳಿ ಜನಗಳಿಗೆ ಆಡಳಿತಾತ್ಮಕವಾಗಿ, ವ್ಯಾವಹಾರಿಕವಾಗಿ ಮತ್ತು ಜನಪ್ರತಿನಿಧಿಗಳ ಮತ್ತು ಅಧಿಕಾರಿಗಳ ಸಮನ್ವಯತೆ ಕೊರತೆ ಎಲ್ಲ ಉಂಟಾಯಿತು.
ಹ್ಮ್
ಹೇಗೆ ಉಂಟಾಯಿತು ಅಂತ ಅಂದರೆ, ಡಿಲಿಮಿಟೇಷನ್ ಕಮಿಷನ್ರೇ ಒಂದು ಗೈಡ್ಲೈನು ಮತ್ತು ಮೆಥಾಡಾಲಜಿಯನ್ನು ಒಂದು ಇದರಲ್ಲಿ ಮಾಡಿದ್ದಾರೆ. ಅದರ ಪ್ರಕಾರ ಎರಡು ಜಿಲ್ಲೆಗೆ ಒಂದು ವಿಧಾನಸಭಾ ಕ್ಷೇತ್ರ ಹಂಚಿಕೆ ಆಗಬಾರ್ದು ಅನ್ನೋ ದೃಷ್ಟಿ ಅವರು ಇಟ್ಕೊಂಡು ಮಾಡಿದ್ರು ಅದನ್ನು.
ಹ್ಮ್
ಇಲ್ಲಿ ಈ ಸಮಸ್ಯೆ ಉಂಟಾದಾಗಿನಿಂದನೂ ಕೂಡ 2008ರಿಂದ 2023 ತನಕ ಎಷ್ಟು ಚುನಾವಣೆಗಳಾಗಿದ್ದಾವೆ, ಅಷ್ಟು ಚುನಾವಣೆಗಳ ಸಂದರ್ಭಗಳಲ್ಲಿ ಆ ಅಭ್ಯರ್ಥಿಗಳು ಜನರ ಜೊತೆ ಜನರ ಓಟ್ ಕೇಳೋಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಸೋಲೂರು ಹೋಬಳಿಯ ಜನತೆ ಕೇಳ್ತಿದ್ದು ಒಂದೇ ಪ್ರಶ್ನೆ, ನಮ್ಮ ಸೋಲೂರು ಹೋಬಳಿ ಈ ಥರ ಅತಂತ್ರ ಆಗಿದೆ, ಸೋಲೂರು ಹೋಬಳಿನ ಯಾವಾಗ ನೆಲಮಂಗ್ಲಕ್ಕೆ ಸೇರಿಸ್ಕೋತೀರಾ, ಇಲ್ಲ ಈ ಸಮಸ್ಯೆಗೆ ಯಾವಾಗ ಪರಿಹಾರ ಅಂತ ಹೇಳಿ.
MLA Nelamangala, ಆಡಳಿತ ಮಾಗಡಿ.
ಆಡಳಿತ ಬಂದು ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಹಾಗಾಗಿರೋದ್ರಿಂದ ಆಡಳಿತ ಕೇಂದ್ರಗಳು, ಕಚೇರಿಗಳೆಲ್ಲ ನೆಲಮಂಗಲ ಜಿಲ್ಲಾ ಕೇಂದ್ರಗಳು ರಾಮನಗರ, ತಾಲೂಕು ಕೇಂದ್ರಗಳು ಮಾಗಡಿ. ಜನಪ್ರತಿನಿಧಿಗಳು ಮಾತ್ರ ನೆಲಮಂಗಲ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಳಪಡ್ತಕ್ಕಂಥ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರತಿನಿಧಿಗಳಿರೋದ್ರಿಂದ ಅಧಿಕಾರಿಗಳ ಮಧ್ಯದಲ್ಲಿ ಸಮನ್ವಯತೆ ಕೊರತೆ, ಆಡಳಿತಾತ್ಮಕವಾಗಿ ಆಗ್ತಕ್ಕಂಥ ತೊಂದರೆಗಳು, ಸೋಲೂರು ಹೋಬಳಿ ಒಂದ ಸಲುವಾಗಿಯೇ ಕೂಡ ಇಲ್ಲಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ವಿಧಾನಸಭಾ ಕ್ಷೇತ್ರ ಮತ್ತು ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಜಿಲ್ಲಾ ಕೇಂದ್ರದಲ್ಲಿ ಮತ್ತು ತಾಲೂಕು ಕೇಂದ್ರದಲ್ಲಿ ಎರಡೆರಡು ಸಭೆಗಳನ್ನ ಮಾಡ್ತಕ್ಕಂಥ ಸಮಸ್ಯೆ ಉದ್ಭವ ಆಯಿತು. ನೆಲಮಂಗಲ ತಾಲೂಕಿನಲ್ಲಿ ಒಂದು KDP ಸಭೆ ಮಾಡಿದ್ರೆ ಮಾಗಡಿ ತಾಲೂಕಿನಲ್ಲಿ ಒಂದು KDP ಸಭೆಯನ್ನು ಮಾಡಬೇಕು. ನೆಲಮಂಗಲ ಆರಾಧನಾ ಸಮಿತಿ ಸಭೆ ಮಾಡಿದ್ರೆ ಅಲ್ಲಿ ಇರ್ತಕ್ಕಂಥ ಆಡಳಿತ ಅಧಿಕಾರಿ ನಮ್ಮ ಸೋಲೂರು ಹೋಬಳಿಗೆ ಅವರು ಅನ್ವಯಿಸೋದಿಲ್ಲ, ಮಾಗಡಿ ತಾಲೂಕು ಅಧಿಕಾರಿಗಳು ನಮ್ಗೆ ಅನ್ವಯಿಸ್ತಾರೆ. ಅಲ್ಲೂ ಕೂಡ ನಮಗೆ ಸಮನ್ವಯತೆ ಕೊರತೆ ಆಯಿತು. ಜಿಲ್ಲಾ ಸಮಿತಿಗಳು ಏನೇ ಆದ್ರೂ ಕೂಡ ಒಂದು KDP meeting ಆಗಲಿ, ದಿಶಾ ಮೀಟಿಂಗ್ ಆಗಲಿ, ಜನರಲ್ ಬಾಡಿ ಮೀಟಿಂಗ್ಗಳು ಜಿಲ್ಲಾ ಪಂಚಾಯತಿನಲ್ಲಿ ಕರೀತಕ್ಕಂಥ ಮೀಟಿಂಗ್ಗಳಾಗಲಿ, ಸೋಲೂರು ಹೋಬಳಿ ಸಲುವಾಗಿಯೇ ಅಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ಅಲ್ಲಿ ಇಲ್ಲಿ ಕೂಡ ಸಭೆಗಳನ್ನು ಅಟೆಂಡ್ ಮಾಡಬೇಕಾಗ್ತಂಥ ಸನ್ನಿವೇಶ ಉದ್ಭವ ಆಯಿತು. ಇದರಲ್ಲಿ ಸಮಯದ ಕೊರತೆನೂ ಕೂಡ ನಮ್ಮ ಸೋಲೂರು ಹೋಬಳಿ ಕೇಳಬೇಕಾಗ್ತಕ್ಕಂಥ ಜನಪ್ರತಿನಿಧಿಗಳು ನ್ಯಾಯ ಕೇಳಬೇಕಾಗಿರ್ತಕ್ಕಂಥವ್ರು ಈ ಕಡೆಗೆ ಭಾಗವಹಿಸ್ತಾ ಇರ್ತಕ್ಕಂಥದ್ದು ಈ ಸಮಸ್ಯೆಗಳು ಉದ್ಭವ ಆದವು. ಅದಾದ ನಂತರ ನಾವು ಭೌಗೋಳಿಕವಾಗಿ ಸೋಲೂರು ಹೋಬಳಿಯನ್ನು ನೋಡೋದಾದರೆ ನೆಲಮಂಗಲ ಗಡಿ ರೇಖೆಗೆ ಬಹುತೇಕ ಪ್ರದೇಶ ಇರ್ತಕ್ಕಂಥದ್ದು ನಾವೆಲ್ಲರನ್ನೂ ಕೂಡ ಗಮನಿಸಿರ್ತಕ್ಕಂಥ ವಿಚಾರ. ಪ್ರತಿನಿತ್ಯ ನಮಗೆ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ವ್ಯಾವಹಾರಿಕವಾಗಿ ಆಗಿರ್ಬೋದು, ದಿನನಿತ್ಯದ ದೈನಂದಿನ ಕೆಲಸಗಳನ್ನ ಆಗಿರ್ಬೋದು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಹೋಗೋಂಥ ವ್ಯವಸ್ಥೆ ಆಗಿರ್ಬೋದು, ಎಲ್ಲನೂ ಕೂಡ ನಾವು ನೆಲಮಂಗಲಕ್ಕೆ ಅವಲಂಬಿಸ್ಕೊಂಡಿರೋದ್ರಿಂದ ಇದು ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಆಗಿದ್ರೆ ಒಳ್ಳೆಯದು ಅಂತ ಹೇಳಿ ಆಡಳಿತಾತ್ಮಕವಾಗಿ ಮತ್ತು ವ್ಯಾವಹಾರಿಕವಾಗಿ ಎಲ್ಲದನ್ನೂ ಕೂಡ ಒಳ್ಳೆಯದು ಅನ್ನೋ ಒಂದು ದೃಷ್ಟಿಯಿಂದ ಜನರು ಇದನ್ನು ಜನರ ಬಹುತೇಕ ಅಲ್ಲ 100ಕ್ಕೆ 100 ಜನ ಅಷ್ಟು ಸೋಲೂರು ಹೋಬಳಿಯ ಸಾರ್ವಜನಿಕರ ಅಭಿಪ್ರಾಯ ಇದೇ ಆಗಿತ್ತು. ಈ ಒಂದು ಜನರ ಆಶಯಕ್ಕೆ ತಕ್ಕ ಹಾಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರು N Srinivasರವರು ದಿನಾಂಕ 28/8/2024ರಂದು ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿಯನ್ನು ಮಾಡ್ತಾರೆ. ಜನರಿಗೆ ಇಂಥ ಸಮಸ್ಯೆಗಳು ಉಂಟಾಗಿದೆ, ಸೋಲೂರು ಹೋಬಳಿಯನ್ನು ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡೋದು ತುಂಬ ಸೂಕ್ತ, ಇದನ್ನು ನೀವು ಮಾಡಿಕೊಡಬೇಕು ಅಂತ ಹೇಳಿ ಮನವಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಆ ಪತ್ರದ ಮೇಲೇ ಒಂದು ಷರ ಬರೀತಾರೆ. ಪ್ರಧಾನ ಕಾರ್ಯದರ್ಶಿಯವರು ಕಂದಾಯ ಇಲಾಖೆ ಪ್ರಸ್ತಾವನೆ ಕೂಡಲೇ ಪ್ರಸ್ತಾವನೆಯನ್ನು ತರಿಸ್ಕೊಂಡು ಸಚಿವ ಸಂಪುಟದ ಮುಂದೆ ತರುವುದು ಅಂತ ಹೇಳಿ ಒಂದು ಷರ ಬರೀತಾರೆ. ಅದರಂತೆ ಪ್ರಧಾನ ಕಾರ್ಯದರ್ಶಿ ಮತ್ತು ಅಧೀನ ಕಾರ್ಯದರ್ಶಿ ಇಬ್ಬರೂ ಕೂಡ ಸಂಬಂಧಪಟ್ಟ ರಾಮನಗರ ಜಿಲ್ಲಾಧಿಕಾರಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಅವರಿಗೆ ಸಮಗ್ರವಾದ ಪರಿಷ್ಕೃತ ವರದಿಯನ್ನು ತರಿಸ್ಕೊಂಡು ಸಾರ್ವಜನಿಕರ ಹಿತದೃಷ್ಟಿ ಮತ್ತು ಸಾರ್ವಜನಿಕರ ಅಭಿಪ್ರಾಯವನ್ನು ತಗೊಂಡು ನೀವು ವರದಿಯನ್ನು ಕೂಡಲೇ ಜರೂರಾಗಿ ಸಚಿವ ಸಂಪುಟದ ಮುಂದೆ ತರುವುದು ಅಂತ ಹೇಳಿ ಅವ್ರಿಗೊಂದು ಪ್ರಸ್ತಾವನೆಯನ್ನು ವರದಿಯನ್ನು ಕಳಿಸ್ತಾರೆ. ಅದರಂತೆ 23/9 2024. ಅದರಂತೆ 22ನೇ ತಾರೀಕು ಶಾಸಕರ ನಿರ್ದೇಶನದ ಮೇರೆಗೆ ಎಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರು ಮತ್ತು ಎಲ್ಲ ಸಾರ್ವಜನಿಕರನ್ನು ಸೇರಿಸಿ ಪಕ್ಷಾತೀತವಾಗಿ ಒಂದು ಸಭೆಯನ್ನು ಮಾಡಿ ಸೋಲೂರು ಹೋಬಳಿ ನೆಲಮಂಗ್ಲಕ್ಕೆ ಸೇರಿಸತಕ್ಕಂಥ ಸೂಕ್ತನ ಇಲ್ವಾ ಅನ್ನೋದನ್ನು ಚರ್ಚೆ ಮಾಡಿ ಸಮಗ್ರವಾಗಿ ನೀವು ಅದಕ್ಕೆ ರಾಮನಗರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡಿ ಅಂತ ಹೇಳಿ ಶಾಸಕರು ನಮಗೆ ನಿರ್ದೇಶನವನ್ನು ಮಾಡ್ತಾರೆ. ಅದರಂತೆ ಎಲ್ಲ ಪಕ್ಷದ ಶಾಸಕರನ್ನು, ಎಲ್ಲ ಪಕ್ಷದ ಕಾರ್ಯಕರ್ತರನ್ನು, ಮುಖಂಡರನ್ನು ಸೇರಿಸಿ ಒಂದು 250-300 ಜನ ನಾವೊಂದು ಸಭೆಯನ್ನು 22/9/2024ರಂದು ಭಾನುವಾರ ಸಭೆಯನ್ನು ಮಾಡಿ ಎಲ್ಲ ಒಕ್ಕರಲಿನಿಂದ 23/9/1924 ಸೋಮವಾರದಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತೇವೆ. ಅದಾದ ಬೆಳಗ್ಗೆ 24/9/2024ಕ್ಕೆ ಮಾನ್ಯ ಸಂಸದರು ಇದಕ್ಕೆ ಸೋಲೂರು ಹೋಬಳಿಯನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸ್ಬೇಕು ಅಂತ ಹೇಳಿ ಒಂದು ಲೆಟರನ್ನು ಸಿದ್ದರಾಮಯ್ಯ ಅವರಿಗೆ ಮಾಡಿ ಅದಕ್ಕೆ ಸಹಿ ಮಾಡಿರ್ತಕ್ಕಂಥದ್ದನ್ನ ಲೆಟರ್ನ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಹರಿಬಿಟ್ಟು ಇಷ್ಟೆಲ್ಲ ಅವಾಂತರಕ್ಕೆ ಕಾರಣಗಳಾಗಿದ್ದಾವೆ.
ಹ್ಞೂ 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 ಒಟ್ಟಿನಲ್ಲಿ ಶಾಸಕರ ಎಫರ್ಟ್ ಜಾಸ್ತಿ ಇದೆ. ಇದು ನೀವು ಲೆಟ್ರ್ ಕೊಟ್ಟಾದ್ಮೇಲೆ ಸುಮ್ಮನೆ ನಾಮಕಾವಸ್ಥೆಗೆ ಲೆಟ್ರ್ ಬರ್ದು ಅಂತ.
ಇಲ್ಲಿ ನಿನ್ನೆ BJP ಒಂದು ಯಾವುದೋ ಒಂದು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮಕ್ಕೆ ಸಂಸದರು ಭಾಗವಹಿಸಿದಂಥ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದನ್ನ ಗಮನಿಸಿದಾಗ ಜನಸಾಮಾನ್ಯರಲ್ಲಿ ಒಂದು 3-4 ಪ್ರಶ್ನೆಗಳು ಉದ್ಭವ ಆಗ್ತವೆ. ಏನಪ್ಪ ಅಂತ ಅಂದರೆ, ನನ್ನ ಪ್ರಣಾಳಿಕೆಯಲ್ಲೇ ಇತ್ತು ಅದು, ನಾನು ಅದಕ್ಕೆ ಪತ್ರನ ಬರೆದು ಅಧಿಕಾರಿಗಳೊಡನೆ ನಾನು ಮಾತನಾಡಿ ಇದಕ್ಕೆ ಹೋರಾಟ ಮಾಡ್ತೀನಿ, ಇದಕ್ಕೆ ಶಾಸಕರು ಬಂದು ಕೈ ಜೋಡಿಸ್ಲಿ, ಶಾಸಕರಿಗೆ ಯಾಕೆ ಹೊಟ್ಟೆ ಉರಿ, ಶಾಸಕರನ್ನ ನಾನೇನಾದರೂ 16-17 ತಿಂಗಳಿಂದ ನಿದ್ದೆ ಮಾಡ್ತಿದ್ರಾ ಅಂತ ಏನಾದರೂ ಪ್ರಶ್ನೆ ಮಾಡಿದ್ದೀನ ಅಂತ ವ್ಯಂಗ್ಯವಾಗಿ ಶಾಸಕರು ಏನೋ ನಿದ್ದೆ ಮಾಡ್ತಿದ್ರು 17 ತಿಂಗಳಿಂದ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಟ್ಟೋಗಿದ್ದಾರೆ. ಇವು 3-4 ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಉದ್ಭವ ಆಗಿದೆ. ದಯಮಾಡಿ ನಾನು ಈ ಸಂದರ್ಭದಲ್ಲಿ ಸಂಸದರಿಗೆ ಹೇಳಕ್ಕೆ ಬಯಸೋದಿಷ್ಟೇ, ಕೇಂದ್ರದ ಇದಕ್ಕೆ ಸಂಸದರಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ನಿಮ್ಮನ್ನು ಜನ 1,60,000 ಮತಗಳನ್ನು, ಅಧಿಕ ಮತಗಳನ್ನು ಕೊಟ್ಟು ಆಯ್ಕೆ ಮಾಡಿದ್ದಾರೆ. ನಿಮ್ಮ ಜವಾಬ್ದಾರಿ ತುಂಬ ಇದೆ. ಕೇಂದ್ರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಈ ಕ್ಷೇತ್ರಕ್ಕೆ ಎಷ್ಟು ತರ್ತೀರಿ, ಕೇಂದ್ರದಿಂದ ನಮ್ಮ ರಾಜ್ಯಕ್ಕೆ ನೆರೆಗುದಿಗೆ ಬಿದ್ದಿರ್ತಕ್ಕಂಥ ಯೋಜನೆಗಳು ಎಷ್ಟಿದ್ದಾವೆ, ನೀರಾವರಿ ಯೋಜನೆಗಳು, ಮತ್ತು ಇನ್ನು ಹಲವಾರು ಸಮಸ್ಯೆಗಳಿದ್ದಾವೆ. ಅದ್ರ ಬಗ್ಗೆ ನರೇಂದ್ರ ಮೋದಿಯವರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದು, ಒಡನಾಟದಲ್ಲಿದ್ದು ಅದ್ರ ಬಗ್ಗೆ ಪರಿಹಾರವನ್ನು ಕಂಡುಕೊಂಡ್ರೆ ನಾವು ಅದಕ್ಕೆ ನಿಮಗೆ ಕೈ ಜೋಡಿಸ್ತೀವಿ. ಶಾಸಕರು ಯಾಕೆ ಹೊಟ್ಟೆ ಉರಿ ಪಡ್ತಾರೆ ಅಂತ ಒಂದು ಮಾತನ್ನು ನೀವು ಹೇಳಿದಿರಿ. ಶಾಸಕರೆಲ್ಲಾದರೂ ಸಂಸದರ ಮಾಡಿರ್ತಕ್ಕಂಥ ಈ ಕೆಲಸಕ್ಕೆ ಯಾವುದಾದ್ರೂ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ರೆ ಅದಕ್ಕೆ ನೀವು ಹೇಳ್ಬೋದು ಈ ಮಾತನ್ನು. ಯಾವುದೇ ಒಂದು ಪ್ರತಿಕ್ರಿಯೆನೂ ಕೂಡ ಶಾಸಕರು ಕೊಟ್ಟಿಲ್ಲ. ಸಂಸದರು ಈ ಮಾತಾಡೋದನ್ನು ಎಷ್ಟು ಸರಿ ಅಂತ ನಾವು ನೋಡ್ಬೇಕಾಗ್ತದೆ. ಈ ಸಣ್ಣತನದ ಮಾತುಗಳನ್ನ ದಯಮಾಡಿ ಅವ್ರು ಆಡಬಾರ್ದು.
ಈಗ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿ ಪ್ರಚಾರ ತಗೊಳ್ತಿದ್ದಾರೆ ಅಂತ ಒಂದಷ್ಟು ಕಾಂಗ್ರೆಸ್ ಮುಖಂಡರುಗಳ ಹಾಕಿರ್ತಕ್ಕಂಥದ್ದು ಅದಕ್ಕೆ ಹೇಳಿರೋದು.
ಖಂಡಿತವಾಗಿ ಅದು ಸತ್ಯವಾಗಿರ್ತಕ್ಕಂಥ ಮಾಹಿತಿ. ಯಾಕೆ ಅಂತ ಅಂದರೆ ಬಿಟ್ಟಿ ಪ್ರಚಾರ ತಗೋತಾ ಇದ್ದಾರೆ ಅಂತ ಅಂದರೆ ಶಾಸಕರು ಪತ್ರ ಹಾಕಿ ಒಂದು ತಿಂಗಳಾದ ಮೇಲೆ ಎಲ್ಲ ವ್ಯವಹಾರ, ಎಲ್ಲ ಪತ್ರ ವ್ಯವಹಾರಗಳು ನಡೆದು ಸಾರ್ವಜನಿಕರು ಹೋಗಿ DC ಅವರಿಗೆ ಮನವಿ ಕೊಟ್ಟ ಬೆಳೆಗೆ ನೀವು ಇದನ್ನು ಪತ್ರವನ್ನು ಕೊಡ್ತೀರಾ ಅನ್ನೋದಾದರೆ ಶಾಸಕರು ನಿದ್ದೆ ಮಾಡ್ತಾ ಇದ್ರಾ ಇಲ್ಲ ಸಂಸದರು ನಿದ್ದೆ ಮಾಡ್ತಾ ಇದ್ರಾ ಅನ್ನೋ ಪ್ರಶ್ನೆ ಜನರೇ ಅದನ್ನು ಉತ್ತರ ಕೊಡ್ತಾರೆ ಮುಂದಿನ ದಿನಗಳಲ್ಲಿ.
ಹ್ಞೂ
ಯಾರು ನಿದ್ದೆ ಮಾಡ್ತಾ ಇದ್ರು, ಯಾರು ಎಚ್ಚರವಾಗಿ ಕೆಲಸ ಮಾಡ್ತಿದ್ರು ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಪುರಾವೆಗಳೆಲ್ಲ ಇದ್ದಾವೆ. ಅವರೇನಾದರೂ ಈ ಪತ್ರವನ್ನೇನು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹರಿಬಿಟ್ಟಿದಾರಲ್ಲ, ನನಗೆಲ್ಲ ಒಂದು ಕಡೆ ಅನುಮಾನ, ಇದಿನ್ನೂ ಕೂಡ ಈ ಪತ್ರ CM office ಸೇರೇ ಇಲ್ಲ ಅನ್ನೋ ಒಂದು ಅನುಮಾನ ನನಗೆ ಹುಟ್ಕೊಂಡಿದೆ. ಯಾಕೆ ಅಂತ ಅಂದರೆ ಪತ್ರ ಒಂದೇ ನಮ್ಗೆ ಈ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಹರಿದಾಡ್ತಾ ಇರೋದು. ಆ ಪತ್ರ ಹೋಗಿ CM ಆಫೀಸ್ಗೆ ಏನಾದರೂ ಸೇರ್ತಾ, ಅದಕ್ಕೆ CM ಅವ್ರು ಏನಾದರೂ ರಿಪ್ಲೈ ಮಾಡಿದಾರಾ ಆ ಪತ್ರದ ಮೇಲೆ ಏನು ಅನ್ನೋದು ಯಾವುದು ವಾಟ್ಸಪ್ಪಲ್ಲಿ ಬಂದಿಲ್ಲ. ಯಾಕೆ ಅಂದರೆ BJP ಅವರು ತುಂಬ ಫಾಸ್ಟ್ ಇದ್ದಾರೆ ಇಂಥದ್ರಲ್ಲೆಲ್ಲ. ಯಾವುದೇ ಒಂದು ಲೆಟ್ರನ್ನ ಬಂದರೂ ಹಂತ ಹಂತವಾಗಿ ಅದನ್ನು ಹರಿಬಿಡ್ತಾರೆ ಫೇಸ್ಬುಕ್ ವಾಟ್ಸಪ್ಪಲ್ಲಿ. 24ನೇ ತಾರೀಕು ಅವ್ರು ಲೆಟ್ರ್ ಕೊಟ್ಟಿರೋದು ಬಿಟ್ಟರೆ ಇಲ್ಲಿವರೆಗೂ ಅದೇನು CM ಆಫೀಸ್ಗೆ ಹೋಗಿ ಸೇರ್ತಾ, ಅಲ್ಲಿ ಇನಿಷಿಯಲ್ ಆಯ್ತಾ, CM ಅವ್ರು ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅನ್ನೋದು ಯಾವುದನ್ನು ಕೂಡ ಇಲ್ಲಿನ ತನಕ ಯಾರೂ ಹೇಳಿಲ್ಲ.
ಹ್ಞೂ ಹ್ಞೂ
ನಮಗೆ ಈ ಸಂಸದರು ಮಾತಾಡಿರೋದು ನೋಡಿದ್ರೆ ಶಾಸಕರು ನಿದ್ದೆ ಮಾಡ್ತಾ ಇದ್ರ, ಸಂಸದರು ನಿದ್ದೆ ಮಾಡ್ತಾ ಇದ್ರ, ಎಲ್ಲ ಮನವಿಯನ್ನು ಕೊಟ್ಟ ನಂತರ ಇವರು ಲೆಟರ್ ಹಾಕ್ತಾರೆ CM ಅವ್ರಿಗೆ ಅಂತ ಅಂದರೆ ಯಾರು ನಿದ್ದೆ ಮಾಡ್ತಾ ಇದ್ರು ಅನ್ನೋದನ್ನ ಸಂಸದರೇ ತಿಳ್ಕೊಬೇಕು ಇದನ್ನ.
ಓಕೆ.